ಇದೇನು ಮೋಟ್ರ್ ಹೆಂಗೆ ಓಡ್ತದ್ರಿ ಇದು?
ಹಾಂ, ಇದು ಸೋಲಾರಿಂದ, ಸೋಲಾರ್ ಆಮೇಲೆ ಬ್ಯಾಟ್ರಿ.
ಓ, ಸೋಲಾರಿಂದ ಓಡ್ತಿದೆ.
ಹಾಂ ಹಾಂ, ಹಾಂ, ಬ್ಯಾಟ್ರಿ ಇರುತ್ತೆ.
ಹಾಂ, ಸೂಪರ್ ಸೂಪರ್. ಹಾಂ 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 ಹಾಂ. ಬಿಸಿಲಿಗೆ ಅಷ್ಟೇ.
ಹಾಂ
ಹಾಂ ಹಾಂ ಹಾಂ. ಸಾಯಂಕಾಲವರೆಗೂ ಇರುತ್ತೆ.
ಹಾಂ, 8 ಗಂಟೆ ಮಟ್ಟ.
ಹಾಂ ಹಾಂ ಹಾಂ. 8 ಗಂಟೆವರೆಗೂ ಇರುತ್ತೆ.
ಹಾಂ,
ಹಾಂ ಹಾಂ ಹಾಂ. ಮಷಿನ್ಗೆ ಎಷ್ಟು ಕೊಟ್ರಿ?
ಒಟ್ಟು 2 ಲಕ್ಷ ಬೀಳ್ತೈತೆ ರೀ.
2 ಲಕ್ಷ ಏನು ರೀ ಇದು? ಹಾಂ ಹಾಂ.
ಹಾಂ, ಮಿಷಿನ್ನು ಅದು ಸೇರಿ.
ಯಾವ ಕಂಪ್ನಿ? ಹೌದಾ? ಎಲ್ಲಿ ತೊಗೊಂಡ್ರಿ ಇದು?
ಇದು ಶಿವಮೊಗ್ಗ.
ಶಿವಮೊಗ್ಗದಲ್ಲಿ ತೊಗೊಂಡ್ರಿ. ಹಾಂ ಹಾಂ. ಪರವಾಗಿಲ್ಲ ಮೇಂಟೆನೆನ್ಸ್?
ಹಾಂ, ಕರ್ಕತ್
ಹಾಂ ಹಾಂ. ಏನು ರಿಪೇರಿ ಏನು ಬಂದಿಲ್ಲ ಇಲ್ಲಿವರೆಗೂ?
ರಿಪೇರಿ ಬಂದತ್ರಿ ಒಂದ್ಸರಿ.
ಒಂದು ಸಲ ಬಂದಿತ್ತಾ?
ಹಾಂ, ಅಂದ್ರೆ ಇಲ್ಲಿ ಏನು ರಿಪೇರಿ ಆಗಂಗಿಲ್ಲ ಅದು.
ಹಾಂ.
ಇದು ಬೆಂಗ್ಳೂರಿಗೆ ಹೋಗಿ ಇದು ಮಾಡ್ಸ್ಕೊಂಬರ್ಬೇಕು, ಇಲ್ಲ ಅಂದ್ರೆ ಅಹಮದಾಬಾದಿಗೆ ಕಳ್ಸ್ಬೇಕು.
ಓಕೆ, ನೀವು ಬೆಂಗ್ಳೂರು ತೊಗೊಂಡು ಹೋಗ್ಬೇಕು.
ಹಾಂ,
ಓ, ಕಷ್ಟ ಅಲ್ರಿ ಮತ್ತೆ.
ಕಷ್ಟ ಆತ್ರಿ, ಏನು ಮಾಡೋಣ, ತಗೊಂಬಿಟ್ಟದವಿ.
ಹಾಂ ಹಾಂ ಹಾಂ.
ಎಲ್ಲಿ ಮಟ್ಟ ಬರ್ತದೆ ತಲೆ ಮಟ್ಟ ನಾನು ಓಡಿಸಿ
ಅದೇ ಮತ್ತೆ ನೀವೇ ತೊಗೊಂಡು ಹೋಗೋದು, ರಿಪೇರಿ ಮಾಡ್ಸೋದು ಅಂದರೆ ಕಷ್ಟ. ಹ್ಞೂ ಹ್ಞೂ.
ಭಾರಿ ಕಷ್ಟ ಐತಿ.
ಬೇಕಾದ್ರೆ ಅವರೇ ಯಾರು ಕಳ್ಸಿಕೊಡ್ತೀನಿ ಅಂದರೆ ಅದು ಬೇರೆ ಆಗುತ್ತೆ.
ಅವ್ರು ಕಳ್ಸ್ರಿ ಅಂತಾರೆ, ಅದು ಒಂದ್ಸರಿ ಕಳ್ಸಿದ್ವಿ ಹಾಂ, ಇಲ್ಲ ಇಲ್ಲ ಇಲ್ಲ, ಅವ್ರು ಇರ್ತಾರೆ ಏಜೆಂಟ್ರುಗಳು, ಅವರು ತಗೊಂಬರ್ರಿ, ನಾವು ಅವ್ರಿಗೆ ಇದು ವಾಪಸ್ ಕಳಿಸ್ತೇವೆ ಅಂತ ಹೇಳ್ತಾರೆ ಅವರು.
ಹಾಂ. ಅಲ್ಲ, ಅವ್ರು ಬರಲ್ಲ, ಅವ್ರ ಟೆಕ್ನಿಷಿಯನ್ ಯಾರು ಬರಲ್ಲ ನಿಮ್ಮಲ್ಲಿ ರಿಪೇರಿ ಮಾಡೋದು. ಹಾಂ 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 ಹಾಂ. ಈಗ ನೀವು ಎಲ್ಲಿ ತೊಗೊಂತೀರಿ ಅಲ್ಲಿ ಬಂದು ರಿಪೇರಿ ಅಂತಂದರೆ ಅದು ಬೇರೆ ಇರುತ್ತೆ. ನೀವು ಇಲ್ಲೇ ತೊಗೊಂಡು ಬೆಂಗಳೂರಿಗೆ ಹೋಗ್ಬೇಕು.
ಹಾಂ, ಇಲ್ಲ ಹಂಗಿಲ್ಲ, ಇಲ್ಲೆಲ್ಲ ರಿಪೇರಿ ಆಗಂಗಿಲ್ಲ ಇದು. ಅಲ್ಲಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಸೀದಾ ಸೀದಾ ಅಹಮದಾಬಾದಿಗೆ ಹೋಗ್ಬೇಕು.
ಹ್ಞೂ, ಭಾಳ ಕಷ್ಟ ಇವೆಲ್ಲ ಅದ್ರ.
ಕಷ್ಟ ಆತ್ ಕಣ್ರಿ. ಹಂಗಾಗಿ ಇದ್ರದ್ದು ಏನು ಪ್ರಾಬ್ಲಮ್ ಇಲ್ಲ ನಿಮಗೆ, ಇದ್ರದ್ದು ಪ್ರಾಬ್ಲಮ್ ಇಲ್ಲ.
ಹ್ಞೂ. ಅದು ವರ್ಕೌಟ್ ಆಗುತ್ತೆ ಬಿಡಿ ಅದು. ಹಾಂ ಹಾಂ, ಸೋಲಾರ್ದು.
ಹಾಂ, ಇದ್ರದ್ದೇ ಪ್ರಾಬ್ಲಮ್ಮು.
ಹಾಂ. ಮತ್ತೇನಕ್ಕೆ ಯೂಸ್ ಮಾಡ್ತೀರ ಅದು?
ಮತ್ತು ಈ ಅದಕ್ಕೆ ಯೂಸ್ ಮಾಡಿಲ್ಲ ನಾವು, ಅದಷ್ಟೇ.
ಇದು ಅಷ್ಟೇ. ಹಾಂ ಹಾಂ, ಪರವಾಗಿಲ್ಲ.
ಹಾಂ
ಹಾಂ ಹಾಂ. ಒಂದು ಹಾಲು ಕೊಡ್ರಿ ನೋಡೋಣ ಯಾವ ಥರ ವರ್ಕೌಟ್ ಆಗುತ್ತೆ ನೋಡ್ತೀನಿ.
ಹಾಂ ಹಾಂ,
ಆನ್ ಮಾಡಿ, ಆನ್ ಮಾಡಿ ಇದ್ರಲ್ಲಿ.
ಆನ್ ಮಾಡ್ಬೇಕಾ?
ಹಾಂ, ನಾನು ಅದಕ್ಕೆ ತೊಗೊತಾ ಇರೋದು, ಅದಕ್ಕೆ ನೋಡ್ಬೇಕಂತಾನೆ.
ಹಾಂ ಹಾಂ, ಆಯ್ತು ಆಯ್ತು, ಹಾಕ್ಬೇಕಾ?
ಹಾಂ ಹಾಂ, ಹಾಕಿ.
ಹಾಂ,
ಚೆನ್ನಾಗಿತ್ತು. ಒಂದೇ ಸಲ ಹಾಕ್ತೀರಾ? ಎಷ್ಟು ಸಲ ಹಾಕ್ತೀರಾ?
ಒಂದು 2 ಸರಿ ಹಾಕ್ತೀವಿ ರೀ.
ಎರಡು ಸಲ ಹಾಕ್ತೀರಾ?
ಹಾಂ,
ಕಂಪ್ನಿಯಲ್ಲಿ ಹೇಳ್ತಾರೆ ಒಂದೇ ಸಲ ಎಲ್ಲ ಕ್ರಶ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು.
ಅದು ಐತ್ರಿ, ಅಂದರೆ ಈ ದಪ್ಪ ಇರ್ತಲ್ಲ, ಅದು ಇದಾಗುತ್ತೆ, ಒಂದೇ ಸರಿ ಇದಾಗುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ಈ ಸಣ್ಣ ಪುಟ್ಟ ರಿಪೇರಿ ಬಂದರೆ ನೀವು ಮಾಡ್ಕೊಳಕ್ಕೆ ಏನಾದರೂ ಐಡಿಯಾ ಇದೆಯಾ?
ಸಣ್ಣ ಪುಟ್ಟ ಏನು ರಿಪೇರಿ ಬರಲ್ಲ ಅದು, ಸಣ್ಣ ಪುಟ್ಟ ರಿಪೇರಿನೇ ಬರಲ್ಲ.
ಹಾಂ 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 ಹಾಂ. ಬರೋದಿಲ್ಲ. ಓಕೆ ಓಕೆ.
ಹಾಂ, ಇದು ಆರ್ಮೇಚರ್ ಅಂತ ಇರ್ತೈತಲ್ಲ ಮೋಟ್ರ್ ಒಳಗೆ, ಅದರದ್ದೇ ಪ್ರಾಬ್ಲಮ್.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓ, okay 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 okay.
ಅದು ಒಂದ್ರದ್ದೇ ಪ್ರಾಬ್ಲಮ್, ಅದು ಬೇರೆ ಏನಿಲ್ಲ ರೀ.
ಹಾಂ ಹಾಂ ಹಾಂ. Super super. ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಾ ಸಾಬ್ ಅಂತ, ನಮ್ದು ಇಲ್ಲೇ ಶಂಕರನಹಳ್ಳಿ.
ಯಾವ ಊರು ರೀ? ಹೌದೇನು ರೀ? ಹಾಂ. ಎಷ್ಟು ಎಷ್ಟು ವರ್ಷ ಆಯ್ತು ಮಾಡಕತ್ತಿ?
ಇದು 2 ವರ್ಷ ಈ ಸೀಸನ್.
ಪರವಾಗಿಲ್ಲ, ಲಾಭ ಆಗುತ್ತಾ?
ಹಾಂ
ಹಾಂ ಹಾಂ. ಎಷ್ಟು ಸೇಲ್ ಮಾಡ್ತೀರಾ ಒಂದು ದಿನಕ್ಕೆ?
ಹಾಂ,
ಒಂದು ದಿನಕ್ಕೆ ಎಷ್ಟು ಸೇಲ್ ಮಾಡ್ತೀರಾ ಗ್ಲಾಸ್?
ಅಂದರೆ ಅದು ಹೇಳಕ್ ಬರಲ್ಲ ರೀ. ಒಂದು ಸತಿ ಇದು 100 ಕಟ್ ಮಾಡ್ತೇವೆ, 150,
ಹಾಂ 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 ಹಾಂ. ಎಷ್ಟು ಒಂದು ಗ್ಲಾಸಿಗೆ ಮಾಡಿದ್ರಿ ಚಾರ್ಜ್?
20 ರೂಪಾಯಿ.
20 ರೂಪಾಯಿ. ಓಕೆ. ಹಾಂ ಹಾಂ.
ಎಲ್ಲೆಲ್ಲಿ ಹೋಗ್ತೀರಿ ಜಾಸ್ತಿ?
ಹಾಂ.
ಎಲ್ಲೆಲ್ಲಿ ಹೋಗ್ತೀರಿ?
ಇಲ್ಲೆಲ್ಲ ಹೋಗಿ ಎಲ್ಲ ಅಡ್ಡಾಡ್ತೇವೆ ರೀ.
ಹೌದಾ?
ಹಾಂ, ಸಿಟಿ ಒಳಗೆ.
ಹಾಂ ಹಾಂ ಹಾಂ.
ಎಲ್ಲ ಅಡ್ಡಾಡ್ತೇವೆ. ಹಿರೇಕೆರೂರು, ರಾಣೆಬೆನ್ನೂರು, ಬ್ಯಾಡಗಿ.
ಎಲ್ಲ ರೌಂಡ್ ಹೊಡ್ತೀರಿ?
ಹ್ಞೂ ರೀ.
ಓಕೆ, ಪರವಾಗಿಲ್ಲ.
ನೀವು ಯಾವ? ಹಾಂ.
ಭಾರಿ ಐತೆ ನೋಡ್ರಿ ಸೋಲಾರ್ದು. ಸೋಲಾರಿಂದ ವರ್ಕ್ ಆಗುತ್ತಂತೆ ಇದು. ಒಳ್ಳೆ ಐಡಿಯಾ ಮಾಡಿದ್ದಾರೆ. ಚೆನ್ನಾಗಿತ್ತು. ನಮಸ್ಕಾರ.
ಹ್ಞೂ ರೀ, ಆಯ್ತು.